ಎಳೆದರೆ ತೇರು ವೈಭವ ಜೋರು, ಊರಿಗೆ ಇವನು ಚಿನ್ನದ ಕಳಶ, ಅಲಿಗೆ ಸೋಲುವ ಮಗುವ ಮನಸ.
ಗುಂಡ್ಲುಪೇಟೆಯ ಜನತಾ ಕಾಲೋನಿಯಲ್ಲಿ ಕ್ಷುಲ್ಲಕ ವಿಚಾರಕ್ಕೆ ನಡೆದ ಹೊಡೆದಾಟದಲ್ಲಿ ಜೂನ್ ಹದಿನಾರರಂದು ಮದ್ದಾನೇಶ್ವರ ಶಾಲೆ ಮುಂಭಾಗ ಶಿವು ಹತ್ಯೆಯಾಗಿತ್ತು. ಪ್ರಕರಣದ ಆರೋಪಿ ಮೊಹಮ್ಮದ್ ನಿಜಾಮುದ್ದೀನ್ ಅನ್ನ ಪೊಲೀಸರು ಬಂಧಿಸಿದ್ದಾರೆ. ಉಳಿದ ಆರೋಪಿಗಳನ್ನ ಕೂಡಲೇ ಬಂಧಿಸಬೇಕೆಂದು ಕುಟುಂಬದವರು ಆಗ್ರಹಿಸಿದ್ದಾರೆ. ವಾಲ್ಮೀಕಿ ಸಮಾಜ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ ಕೆಲ್ಲಂಬಳ್ಳಿ ಸೋಮನಾಯಕ್ ಶಿವು ಕುಟುಂಬದವರನ್ನ ಭೇಟಿ ಮಾಡಿ ಸಾಂತ್ವನ ಹೇಳಿದರಲ್ಲದೆ ವೈಯಕ್ತಿಕ ಧನ ಸಹಾಯ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗುಂಡ್ಲುಪೇಟೆಯಲ್ಲಿ ಗಾಂಜಾ ಮಾರಾಟ ಹೆಚ್ಚಾಗಿದ್ದು ಯುವಕರು ಇದಕ್ಕೆ ಬಲಿಯಾಗುತ್ತಿರುವುದು ಆತಂಕಕಾರಿಯಾಗಿದೆ. ಕುಟುಂಬದವರಿಗೆ ಪರಿಹಾರ ನೀಡಿ ಒಬ್ಬರಿಗೆ ಸರ್ಕಾರಿ ಉದ್ಯೋಗ ಕಲ್ಪಿಸಬೇಕೆಂದು ಸೋಮನಾಯಕ್ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ನಗರ ಯಜಮಾನರಾದ ರಾಜು ನಾಯಕ್, ವರದ ನಾಯಕ್, ಪುರಸಭೆ ಸದಸ್ಯ ಕುಮಾರ್, ಯುವ ಮುಖಂಡ ಉದಯ್ ಕುಮಾರ್, ಎಲ್ ಮಂಜುನಾಥ್, ಡಾಕ್ಟರ್ ಮಣಿಕಂಠ ನಾಯಕ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಗುಂಡ್ಲುಪೇಟೆಯಲ್ಲಿ ಇವತ್ತು ಶಿವ ಅಂತೇಳಿ ನಮ್ಮ ಸಮಾಜದಿಂದ ಒಬ್ಬ ಯುವಕನ್ನ ಕಳ್ಕೊಂಡಿದ್ದೇವೆ. ಅದು ವಿಷಾದನೆಯ ಸಂಗತಿ. ಇವತ್ತು ಅವನು ಇಬ್ಬರು ಸ್ನೇಹಿತರು ಗೀತರು ಅಂತೇಳಿ ಇದಕ್ಕೆ ಬಣ್ಣ ಕಟ್ತಾರೆ, ಅದು ನನಗೇನೋ ನಂಬುದಲ್ಲ ಅನ್ನೋ ವಿಚಾರ ಆಗಿದೆ. ಬಟ್ ಇವತ್ತೇನಾಗಿದೆ ಅಂದರೆ ಗುಂಡ್ಲುಪೇಟೆ ಪೊಲೀಸ್ ಇಲಾಖೆ ಜವಾಬ್ದಾರಿಯಾಗಿ ನಡ್ಕೋತಾ ಇಲ್ಲ. ಭಾಳ ವರ್ಷದಿಂದ ನೋಡ್ಕೊಂಡೇ ಬರ್ತಾ ಇದೀವಿ ನಾವು. ಈ ಗಾಂಜಾ, ಅಫೀಮು ಇವೆಲ್ಲ ದಂಧ ಇದೆಯಲ್ಲ, ಇದು ದೊಡ್ಡ ಸ್ಮಗಲ್ ಸ್ಮಗಲಿಂಗ್ ಆಗ್ಬಿಟ್ಟು ಈ ಭಾಗದಲ್ಲಿ ಏನಾಗಿದೆ ಅಂದರೆ ಎಲ್ಲ ಯುವಕರುಗಳನ್ನು ಬಲು ಬಲಿ ಬಲಿ ತಕತಾ ಇದೆ. ಅದರಿಂದ ಇವರು ಪೊಲೀಸ್ ಪೊಲೀಸ್ ಇಲಾಖೆಗಳು ಭಾಳ ನಿಷ್ಕ್ರಿಯ ಆಗಿದ್ದಾರೆ.
ನಿಂತ್ಕೊಳ್ಳಿ ಪಕ್ಕಕ್ಕೆ.
ಪೊಲೀಸ್ನವರು ಜವಾಬ್ದಾರಿತವಾಗಿ ಇಷ್ಟೊತ್ತು ಇಷ್ಟೊತ್ತವರೆಗೆ ಯಾವ ಕೇಸ್ಗಳನ್ನು ಸರಿಯಾಗಿ ಮಾಡಿಲ್ಲ.
ಅಣ್ಣ, ಹಿಂದೆ ಬನ್ನಿ ನೀವು.
ಮತ್ತು ಈ ಹುಡುಗ ಸತ್ತಿದಾನಲ್ಲ, ಅವನಿಗೆ ಅವನಿಗೆ ಒಬ್ಬ ಸತ್ತಿದ್ದಾನೆ, ಅವನ ಆಗಿದ್ದಾನೆ, ಇವನಾಗಿದ್ದಾನೆ ಅಂತೇಳಿ ಎಸ್ ಪಿ ಹೇಳಿದ್ರು ಅಂತಂತೇಳಿ ಈಗ ಇಲ್ಲಿ ಬಂದ ಮೇಲೆ ನನ್ನ ಗಮನಕ್ಕೆ ಬರ್ತಾ ಇದೆ. ಆ ಥರ ಹೇಳಿರೋದಾದರೆ ನಿಜವಾಗೂ ಎಸ್ ಪಿ ಅವರು ಆ ಏನು ಹೇಳಿದ್ರು ಅದನ್ನ ವಾಪಸ್ ತಗೋಬೇಕಾಗಿದೆ. ಇವತ್ತು ಹುಡುಗ ಸತ್ತಿರೋದು ಅಂತಂತಂತಂದರೆ ಈ ಈ ಪೊಲೀಸ್ನ ಬೇಜವಾಬ್ದಾರಿಯಿಂದ ಸತ್ತಿರೋದು ಅಂತಂತೇಳಿ ನಾನು ಖಂಡಿಸ್ತೇನೆ. ಬಟ್ ಈ ಭಾಗದಲ್ಲಿ ಈ ಇಷ್ಟೊತ್ತವರೆಗೆ ಗುಂಡ್ಲುಪೇಟೆ ಒಳಗೆ ಎಷ್ಟು ಕೇಸ್ ಹಾಕಿದ್ದೀರಿ ನೀವು? ಯಾರ್ಯಾರ ಮೇಲೆ ಕೇಸ್ ಹಾಕಿದ್ದೀರಿ ನೀವು? ಇವತ್ತು ಬೆಳಿಗ್ಗೆ ಕೇಸ್ ಹಾಕಿದ್ರೆ ಬೆಳಗ್ಗೆ ಬೆಳಿಗ್ಗೆ ಹಿಡ್ಕೊಂಡು ಹೋದ್ರೆ ಸಾಯಂಕಾಲ ಬಿಟ್ಟು ಕಳಿಸ್ತಾ ಇದ್ದೀರಿ. ಏನು ಇಂಥ ದುರಾಡಳಿತ ಬೇಕಾ? ಅದರಿಂದ ನಾವು ಹೇಳ್ತಾ ಇದ್ದೀವಿ, ಇನ್ ಈಗ ಕೂಡಲೇ ಏನು ಆ ದಂಧ ನಡೀತಾ ಇದೆ ಅದು ಗುಂಡ್ಲುಪೇಟೆಯಲ್ಲಿ ನಿಲ್ಬೇಕಾಗಿದೆ. ಆ ಗುಂಡ್ಲುಪೇಟೆಯಲ್ಲಿ ನಿಲ್ಲಿಲ್ಲ ಅಂತಂತಂದ್ರೆ ಮುಂದೆ ಒಂದಿನ ಒಳ್ಳೆ ಹೋರಾಟ ಮಾಡಬೇಕಾಯ್ತು ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಹಾಗೂ ಈ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಬಟ್ ಇವತ್ತೇನಾದ್ರು ಹುಡುಗರುಗಳು ಅವ್ರು ಎಷ್ಟೋ ಅಲ್ಲೇ ಇಲ್ಲೇ ಕಂಬಳ ಕೂಲಿ ಗೆದ್ಕ ಗೇಯ್ಕೊಂಬಂದು ತಿನ್ಕೊಂಡು ಇರೋಂಥವ್ರನ್ನ ಹಿಂಗೆಲ್ಲ ಕುಲ ಮಾಡ್ತಾರೆ ಅಂತಂತಂದ್ರೆ ನಿಜಕ್ಕೂ ಭಾಳ ನೋವಾದಂಥ ಸಂಗತಿ ಆಗಿದೆ. ಅದರಿಂದ ಈಗ ಯಾರನ್ನ ಈಗೇನೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದ್ರ ಮೇಲೆ ಆಧಾರದ ಮೇಲೆ ಒಬ್ಬನ್ನ ಏನೋ ಅರೆಸ್ಟ್ ಮಾಡಿದ್ದಾರೆ ಅಂತ, ಇನ್ನೂ ಒಬ್ಬನ್ನೇನೋ ಬಿಟ್ಬಿಟ್ಟಿದ್ದಾರೆ ಅಂತಂತ ಸುದ್ದಿಯಾಗಿದೆ. ಕೂಡಲೇ ಅವನ್ನ ದಸ್ತಗಿರಿ ಮಾಡಬೇಕು. ಅವನ್ನ ದಸ್ತಗಿರಿ ಮಾಡಲಿಲ್ಲ ಅಂತಂದ್ರೆ, ಒಂದು ವಾರದೊಳಗೆ ದಸ್ತಗಿರಿ ಮಾಡಲಿಲ್ಲ ಅಂತಂದ್ರೆ ಪೊಲೀಸ್ ಸ್ಟೇಷನ್ ಮುಂದೆ ನಾನೇ ಧರಣಿ ಕೂರ್ತೀನಿ ಅಂತೇಳಿ ನನ್ನ ನ- ಈ ಮ- ನಮ್ಮ ಸಮಾಜದ ವತಿಯಿಂದ ನಾವೆಲ್ಲ ಸೇರಿ ಇಲ್ಲಿ ಧರಣಿ ಕೂರ್ತೀವಿ ಅಂತೇಳಿ ನಮ್ಮ ಸ ಈ ಪೊಲೀಸ್ನವ್ರಿಗೆ ಎಚ್ಚರಿಕೆ ಕೊಡೋಕ್ಕೆ ನಾನು ಇಲ್ಲಿ ಇಚ್ಛೆ ಪಡ್ತಾ ಇದ್ದೀನಿ. ನಾನು ಕೆಲ್ಲಂಬಳ್ಳಿ ಸೋಮನಾಯಕ, ಚಾಮರಾಜನಗರ. ಅದಾದಮೇಲೆ ಇವತ್ತು ಇವತ್ತೇನು ಸತ್ ಸತ್ತಿದೆ ಕುಟುಂಬಕ್ಕೆ ಈ ನಾವು ಪರಿಹಾರ ಕೊಡ್ತೀವಿ ಅಂತೇಳಿ ಎಂಟು ಲಕ್ಷ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಅಲ್ಲ. ಪರಿಹಾರ ಕೊಡಬೇಕಾದ್ರೆ ಈ ನೀವು ಬೇರೆಯವ್ರಿಗೆಲ್ಲ ಯಾರೋ ಎಲ್ಲೋ ಸತ್ತೋದವ್ರಿಗೆ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಘೋಷಣೆ ಮಾಡ್ತಾ ಇದ್ದಾರೆ ಸರ್ಕಾರ. ಅದರಿಂದ ಕೂಡಲೇ ನಮ್ಮ ಸಮಾಜದವ್ರಿಗೂ ಸಹ ಇವತ್ತು ಅವ್ರು ಸತ್ತಿರೋರಿಗೆ ಸರ್ಕಾರ ಕೂಡಲೇ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿನ ಘೋಷಣೆ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಒತ್ತಾಯ ಮಾಡ್ತೇನೆ. ಇಲ್ಲಿ ಈ ಭಾಗದಲ್ಲಿರೋಂಥ ಎಮ್ ಎಲ್ ಎ ಅವ್ರ ಸರ್ಕಾರದ ಗಮನಕ್ಕೆ ತಂದು ನಮಗೆ ಇಪ್ಪತ್ತೈದು ಲಕ್ಷ ರೂಪಾಯಿನ ಕೊಡಿಸ್ಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಕೂಡಲೇ ನೌಕರಿ ಕೊಡಬೇಕು, ಅಲ್ಲಿ ಎರಡನೇ ಮಾತೇ ಇಲ್ಲ. ಅದು ಸರ್ಕಾರದ ಆದೇಶ ಇದೆ, ಅದು ಸಂವಿಧಾನಬದ್ಧವಾಗಿದೆ. ಅವ್ರಿಗೆ ಅ- ಅವ್ರ ಮನೇಲಿ ಅವ್ರ ಅಣ್ಣ ಬ- ಸತ್ತಿರೋವ್ರ ಅಣ್ಣ ಇದ್ದಾನೆ, ಅವ ಅವನು ಹ್ಯಾಂಡಿಕ್ಯಾಪು. ಅದಕ್ಕೆ ಇಮ್ಮಿಡಿಯೇಟ್ಲಿ ಅವ್ರಿಗೆ ಕೂಡಲೇ ಅವ್ರ ಜೀವನ ಆಗಬೇಕಾಗಿದೆ. ಅದರಿಂದ ಕೂಡಲೇ ಅವ್ರಿಗೆ ಸರ್ಕಾರ ಡಿ ಸಿ ಅವರು ಮನ್ ಡಿ ಸಿ ಅವ್ರಿಗೆ ಒಳ್ಳೆ ಜನ ಇದ್ದಾರೆ, ಅವ್ರಿಗೆ ಮನವಿ ಮಾಡ್ತೇನೆ. ಕೂಡಲೇ ಅವನಿಗೆ ಕೆಲಸ ಕೊಡಬೇಕು ಅಂತೇಳಿ ಮನವಿ ಮಾಡ್ತೇನೆ ನಾನು.
Chandranayak Kandalli, news at nine, Gundlupet.
News at nine Kannada, ಸತ್ಯ ಸಂಗತಿಗಳ ಅನಾವರಣ.